ನಮಸ್ಕಾರ, welcome to Yo T V Kannada. Shravana ಮಾಸ ಮಹಿಳೆಯರಿಗೆ ಅತ್ಯಂತ ಪ್ರಿಯವಾದ ಮಾಸ. ತಿಂಗಳ ಪೂರ್ತಿ ಮಹಿಳೆಯರು ಪೂಜೆ ಮತ್ತು ವಿಧಿ ವಿಧಾನಗಳನ್ನ ಮಾಡ್ತಾರೆ. ಶ್ರಾವಣ ಮಾಸದಲ್ಲಿ ನಿಜವಾಗಿಯೂ ಯಾವ ಪೂಜೆಗಳನ್ನ ಮಾಡ್ತಾರೆ, ಅದನ್ನ ಏಕೆ ಮಾಡ್ತಾರೆ, ಇದನ್ನ ಮಾಡೋದ್ರಿಂದ ಆಗುವ ಲಾಭಗಳು ಏನು, ಅದರ ಬಗ್ಗೆ ಸಂಪೂರ್ಣ ವಿವರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು,ಇನ್ನು ಕೆಲವೇ ದಿನಗಳಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ಮಹಿಳೆಯರು ಪೂಜಾ ವಿಧಿ ವಿಧಾನಗಳಲ್ಲಿ ತನ್ಮಯರಾಗ್ತಾರೆ. ಯಾಕೆಂದ್ರೆ ಶ್ರಾವಣ ಮಾಸ ಬರ್ತಿದೆ. ಈ ಬಾರಿಯ ಶ್ರಾವಣ ಮಾಸಕ್ಕೆ ಭಾರಿ ವಿಶೇಷತೆ ಕೂಡ ಇದೆ. ಈ ಬಾರಿ ಶ್ರಾವಣ ಮಾಸದಲ್ಲಿ ಐದು ಸೋಮವಾರಗಳು ಬರಲಿವೆ. ಅಲ್ಲದೆ ನಾಲ್ಕು ಮಂಗಳವಾರ ಮತ್ತು ನಾಲ್ಕು ಶುಕ್ರವಾರಗಳಿವೆ. ಹಾಗಾಗಿ ಶ್ರಾವಣ ಮಾಸ ಪೂರ್ತಿ ಪೂಜೆ ವ್ರತಗಳಿಂದ ತುಳುಕಿ ತುಂಬುತ್ತಿದ್ದು ಮಹಿಳೆಯರಿಗೆ ಬಿಡುವಿಲ್ಲದ ಕಾರ್ಯಕ್ರಮವಾಗಲಿದೆ ಅಂತ ಹೇಳಲಾಗುತ್ತಿದೆ. ಹೌದು, ಶ್ರಾವಣ ಮಾಸ ಮಹಿಳೆಯರಿಗೆ ಅತ್ಯಂತ ಪ್ರಿಯವಾದ ಮಾಸ. ತಿಂಗಳು ಪೂರ್ತಿ ಮಹಿಳೆಯರು ಪೂಜೆ ಮತ್ತು ವಿಧಿ ವಿಧಾನಗಳನ್ನ ಅತ್ಯಂತ ಭಕ್ತಿ ಮತ್ತು ಸಂಪ್ರದಾಯಗಳೊಂದಿಗೆ ಮಾಡ್ತಾರೆ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶ್ರಾವಣ ವರಲಕ್ಷ್ಮಿ ವ್ರತಗಳ ಜೊತೆಗೆ ಶ್ರಾವಣ ಮಂಗಳ ಗೌರಿ ವ್ರತಗಳನ್ನು ಕೂಡ ಮಹಿಳೆಯರು ಆಚರಿಸುವುದು ವಾಡಿಕೆ. ಅದಲ್ಲದೆ ಸೋಮವಾರ ಕೂಡ ಬಹಳ ವಿಶೇಷವಾದ ದಿನ. ಈ ಬಾರಿಯ ಶ್ರಾವಣ ಮಾಸವು ಸೋಮವಾರ ಸಂಜೆ ನಾಲ್ಕು ನಲವತ್ತೆಂಟಕ್ಕೆ ಶ್ರಾವಣ ಮಾಸ ಪ್ರಾರಂಭವಾಗಿ ಸೆಪ್ಟೆಂಬರ್ ಮೂರರಂದು ಬೆಳಗ್ಗೆ ಏಳು ಇಪ್ಪತ್ತೈದಕ್ಕೆ ಕೊನೆಗೊಳ್ಳುತ್ತದೆ. ಅಂದರೆ ಈ ಬಾರಿಯ ಶ್ರಾವಣ ಮಾಸದಲ್ಲಿ ಐದು ಸೋಮವಾರಗಳಿವೆ. ಹಾಗೆಯೇ ನಾಲ್ಕು ಮಂಗಳವಾರ ಮತ್ತು ನಾಲ್ಕು ಶುಕ್ರವಾರಗಳು ಬರ್ತವೆ. ಮಹಿಳೆಯರು ವರಲಕ್ಷ್ಮಿ ದೇವಿಯನ್ನ ವರಗಳ ತಾಯಿ ಎಂದು ಪರಿಗಣಿಸುತ್ತಾರೆ. ಅದರಲ್ಲಿ ಅಷ್ಟಲಕ್ಷ್ಮಿಗಳಲ್ಲಿ ವರಲಕ್ಷ್ಮಿ ದೇವಿಗೆ ಬಹಳ ಮುಖ್ಯ ಸ್ಥಾನವಿದೆ. ವಿವಾಹಿತ ಮಹಿಳೆಯರು ನಿತ್ಯ ಸುಮಂಗಲಿಯಾಗಿ ಬಾಳುವ ಸಂಕಲ್ಪದಿಂದ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ವರಲಕ್ಷ್ಮಿ ವ್ರತವನ್ನ ಆಚರಿಸಬೇಕು. ಈ ವ್ರತವನ್ನ ಆಚರಿಸುವುದರಿಂದ ಲಕ್ಷ್ಮೀ ದೇವಿಯ ದೃಷ್ಟಿ ಸದಾ ತಮ್ಮ ಮೇಲೆ ಇರುತ್ತದೆ ಮತ್ತು ಯಾವುದೇ ತೊಂದರೆಗಳಿಲ್ಲದೆ ನೆಮ್ಮದಿಯಿಂದ ಬದುಕುತ್ತಾರೆ ಎಂದು ಮಹಿಳೆಯರು ನಂಬುತ್ತಾರೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯನ್ನ ಮೆಚ್ಚಿಸಲು ವರಲಕ್ಷ್ಮಿ ವ್ರತವನ್ನ ಮಾಡಲಾಗುತ್ತೆ. ವರಲಕ್ಷ್ಮಿ ವ್ರತವನ್ನ ಸಾಮಾನ್ಯವಾಗಿ ಶ್ರಾವಣ ಮಾಸದ ನಾಲ್ಕು ಶುಕ್ರವಾರದಂದು ಮಾಡಲಾಗುತ್ತದೆ. ಆದರೆ ವಿಶೇಷವಾಗಿ ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ಮಹಿಳೆಯರು ವರಲಕ್ಷ್ಮಿ ವ್ರತವನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಈ ವ್ರತವನ್ನ ಹೆಚ್ಚಾಗಿ ವಿವಾಹಿತ ಮಹಿಳೆಯರು ಮಾತ್ರ ಮಾಡ್ತಾರೆ. ನವ ದಂಪತಿಗಳು ಸಂತಾನ, ಸಂಪತ್ತು ಮತ್ತು ದೀರ್ಘಾಯುಷ್ಯಕ್ಕಾಗಿ ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡ್ತಾರೆ. ಬರೀ ವರಮಹಾಲಕ್ಷ್ಮಿ ದೇವಿಯನ್ನ ಪೂಜೆ ಮಾಡೋದ್ರಿಂದ ಅಷ್ಟಲಕ್ಷ್ಮಿಯನ್ನ ಪೂಜೆ ಮಾಡಿದಷ್ಟೇ ಫಲ ಸಿಗುತ್ತದೆ ಎಂಬುದು ಮಹಿಳೆಯರ ನಂಬಿಕೆಯಾಗಿದೆ. ವರಲಕ್ಷ್ಮಿ ವ್ರತದ ದಿನ ಮುಂಜಾನೆ ಬೇಗ ಎದ್ದು ತಲೆ ಸ್ನಾನವನ್ನ ಮಾಡಿ ಮನೆಯನ್ನ ಸ್ವಚ್ಛಗೊಳಿಸಿ ನಂತರ ಪೂಜಾ ಕೋಣೆಯಲ್ಲಿ ಅಕ್ಕಿ ಇಟ್ಟು ಕಲಸಿ ಕಳಶವನ್ನ ಏರ್ಪಡಿಸುತ್ತಾರೆ. ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನ ಸಿದ್ಧಪಡಿಸಿ ಮತ್ತು ಪೂಜಾ ಸಾಮಗ್ರಿಗಳು, ತೋರಣಗಳು, ಅಕ್ಷತೆ ಕಾಳುಗಳು, ಅರಿಶಿನದ ಗಣಪತಿಯನ್ನ ತಯಾರಿ ಮಾಡಿ ಮತ್ತು ವರಲಕ್ಷ್ಮಿ ವ್ರತದ ಕಥೆಯನ್ನ ಪಠಿಸುತ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.